ಆಯ್ತು, ಹೊರಗೆ ಒಂದು ಎರಡು
ಸನ್ಮಾನ್ಯ ಅಧ್ಯಕ್ಷರೇ,
ನಮಸ್ಕಾರ
ಇವರು ಎರಡೇ ಪಾಯಿಂಟ್ ಹೇಳ್ತಾರಂತೆ.
ಮಾನ್ಯ ಅಧ್ಯಕ್ಷರೇ.
ಈಗ ಏನು ಅಲ್ಲ, ಈಗ ಇಲ್ಲಿ ಏನ್ ಬದಲಾವಣೆ ಮಾಡ್ಬೇಕು ಯಾಕೆ ಅಂತ ಹೇಳಿ ಬಿಟ್ಟು ಅಷ್ಟೇ.
ರಾಜಣ್ಣವರು ಒಂದ್ ನಿಮಿಷ ಹೇಳಿ ಸರ್, ಬಹಳ ಪ್ರಮುಖವಾದಂತ ಕಾಯ್ದೆ ಇದು.
ಹಾ, ಓಕೆ, ಅಲ್ಲ ಮಾತಾಡಿ.
ಇದ್ರ ಮೇಲೆ ಮಾತಾಡದೆ ನಾವು ಇನ್ ಯಾವ್ದ್ರ ಮೇಲೆ ಮಾತಾಡೋದು ಸರ್?
ನಾನು ಏನ್ ಹೇಳ್ದೆ ಅಂತ ಹೇಳಿದ್ರೆ, ಈ ಕಾಯ್ದೆಯಲ್ಲಿ ಯಾವ್ದು ಬದಲಾವಣೆ ತರಬೇಕು ಅದನ್ನ ಅಷ್ಟೇ, ಅದಕ್ಕೆ ಸೀಮಿತವಾಗಿರಿ.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಅವಕಾಶ ಕೊಡಿ. ನೀವು ಮಧ್ಯ ಮಧ್ಯದಲ್ಲಿ ನೀವು ಪ್ರವೇಶ ಮಾಡೋದು ನಮ್ ಕುತ್ತಿಗೆ ಹಿಚಕಿದಂಗೆ ಆಗುತ್ತೆ ಅದು.
ಆಯ್ತು
ನಾವೆಲ್ಲ ಸಹಕಾರಿ ಸಂಸ್ಥೆಗಳಿಂದ ಬಂದಿರತಕ್ಕಂಥವ್ರು.
ಆಯ್ತು,
ಈಗ ಸೋಮಶೇಖರ್ ಮಾತಾಡಿದ್ರು, ನಮ್ ಗೌಡ್ರು ಮಾತಾಡೋರು ಇದ್ದಾರೆ, ನಾವೆಲ್ಲ
ಅದಕ್ಕೆ ಅಲ್ಲ ನೀವು ಮಾತಾಡಿ ಆಯ್ತು. ಈಗ
ಹೇಳೋರಿದ್ದೀವಿ. ಬಿಟ್ಟು ಕೇಳಿ ಸರ್, ಈಗ ವೈದ್ಯನಾಥನ್ ವರದಿಯನ್ನ ನಾವು ಒಪ್ಪಿದ್ದೀವಿ, ಅದ್ರ ಬೆನಿಫಿಟ್ ಅನ್ನು ಕೂಡ ಪಡೆದಿದ್ದೇವೆ ನಾವು. ಸಹಕಾರಿ ಫ್ಯಾಕ್ಸ್ಗಳಿಗೆ ರೈತರಿಂದ ಬರುವಂತಹ ಹಣ ಮತ್ತು ಬ್ಯಾಂಕಿಗೆ ತುಂಬುವಂತಹ ಹಣದ ಮಧ್ಯದಲ್ಲಿ ಇದ್ದಂಥ ವ್ಯತ್ಯಾಸವನ್ನ ಕೇಂದ್ರ ಸರ್ಕಾರ ವೈದ್ಯನಾಥನ್ ವರದಿಯ ಪ್ರಕಾರ ತುಂಬಿಕೊಟ್ಟಿದೆ. ಎಲ್ರಿಗೂ ಅಲ್ಲ, ಆದ್ರೆ ಯಾರಿಗೆ ಬ್ಯಾಲೆನ್ಸ್ ಇತ್ತು ಅವ್ರಿಗೆ ಕೊಟ್ಟಿದ್ದಾರೆ. ಕೆಲವರು ಬುಕ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರಿಗೆ ಹೋಯ್ತು, ಅವ್ರಿಗೆ ಸಿಕ್ಲಿಲ್ಲ. ನಾನು ಹೇಳ್ತೀನಿ. ಆಮೇಲೆ ಅದನ್ನು ಒಪ್ಕೊಂಡಿದ್ದು ಷರತ್ತಿನ ಆಧಾರದ ಮೇಲೆ ವೈದ್ಯನಾಥನ್ ವರದಿಯಲ್ಲಿ ಹೇಳಿದ್ರು, ಸರ್ಕಾರದ ಹಸ್ತಕ್ಷೇಪಗಳು ಸಹಕಾರಿ ರಂಗದಲ್ಲಿ ಇರ್ಲಿಕ್ಕೆ ಕೂಡ್ದು, ಇಂಡಿಪೆಂಡೆಂಟ್ ಆಗಿ ಅಲ್ಲಿ ಷೇರುದಾರರು ಇವರ ಅಭಿಪ್ರಾಯಕ್ಕೆ ಆದ್ಯತೆ ಬರಬೇಕು ಅಂತ ಹೇಳಿ ಅದನ್ನು ಒಪ್ಪಿರ್ತಕ್ಕಂಥ ನಾವು ಇವತ್ತು ಹೀಗೆಲ್ಲ ತಂದ್ರೆ, ಸೋಮಶೇಖರ್ ಇವತ್ತು ಹೇಳಿದ್ರು, ನೀವು ಪ್ಯಾಕ್ಸ್ಗಳಿಗೆ ಮೂರು ರಿಸರ್ವೇಶನ್ ಇತ್ತು ಚುನಾವಣೆಯಲ್ಲೇ, ಎಸ್ ಸಿ ಎಸ್ ಟಿ, ಮಹಿಳೆ, ಬಿ ಸಿ ಎಂ ಇವ್ರನ್ನ ಆಯ್ಕೆ ಮಾಡ್ತೀವಿ, ಮತ್ ಮೂರು ಜನ ಯಾಕೆ ಹೇರ್ತೀರಿ ನೀವು? ಏನ್ ಅಗತ್ಯ ಇದೆ ಅಂದ್ರೆ ಪ್ರಜಾಪ್ರಭುತ್ವ ವಿರೋಧಿ. ನೀವು ಹೇಳ್ತಿರಲ್ಲ ಪ್ರಜಾಪ್ರಭುತ್ವ ಆಧಾರದ ಮೇಲೆ ನಡೆಸಬೇಕು ಸಹಕಾರ ಸಂಘಗಳನ್ನ ಅಂತ, ಇದು ಈ ಅಮೆಂಡ್ಮೆಂಟ್ ನೀವು ತಂದಿರತಕ್ಕಂಥದ್ದು ನೀವು ಯೋಚನೆ ಮಾಡಿದ್ದೀರೋ ಅಥವಾ ಇಲ್ಲವೋ ಗೊತ್ತಿಲ್ಲ, ಸಂಪೂರ್ಣವಾಗಿ ಪ್ರಜಾಪ್ರಭುತ್ವ ವಿರೋಧಿ ಆಗಿರ್ತಕ್ಕಂಥ ಒಂದು ಅಮೆಂಡ್ಮೆಂಟ್ ಆಗಿ ಬರ್ತಾ ಇದೆ. ದಯವಿಟ್ಟು ಇದನ್ನ ಇದನ್ನ
ಅವರು ಸೋಮಶೇಖರ್ ಅವರು ಪ್ರಸ್ತಾಪ ಮಾಡಿದ್ರು, ನಾಮಿನೇಷನ್ ನಿಂದ ಪ್ರಜಾಪ್ರಭುತ್ವ ವಿರೋಧಿ ಆಗ್ತದೆ ಅಂತಕ್ಕಂಥ ರೀತಿನಲ್ಲಿ ಹೇಳಿದ್ರು. ಅದೊಂದು ಪ್ರೊವಿಷನ್ ನೀವು ಆ ತರ ಹೇಳ್ತಾ ಇದ್ರು, ಬೇರೆ ಎಲ್ಲ ನಿಯಮಾವಳಿ ಬದಲಾವಣೆಗಳಿದಾವಲ್ಲ ಅದಕ್ಕೆಲ್ಲ ಹೇಳ್ತಾ ಇದ್ದೀರೋ.
ಅಲ್ಲ ಹೇಳ್ತೀನಿ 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 ಈ ಈ ಅಮೆಂಡ್ಮೆಂಟ್ ಏನಿದೆ ಅದು ಪ್ರಜಾಪ್ರಭುತ್ವ ವಿರೋಧಿ ಆಗ್ತದೆ. ದಯವಿಟ್ಟು ತಾವು ಹಿರಿಯರು, ತಾವು ಈ ಸಹಕಾರ ಸಂಸ್ಥೆಗಳಿಂದ ಬಂದಿರತಕ್ಕಂಥವ್ರು, ದಯವಿಟ್ಟು ಇದನ್ನ ಹೇರಬೇಡಿ ನೀವು. ಯಾಕಂದ್ರೆ ಅಲ್ಲಿ ಎಲೆಕ್ಟ್ ಮಾಡಿರ್ತಕ್ಕಂಥ ಜನರ ಸ್ವಾತಂತ್ರ್ಯವನ್ನ ನೀವು ಕಸ್ದಂಗೆ ಆಗ್ತದೆ, ಅವರಿಗೆ ಯಾವ ಅಧಿಕಾರವೂ ಕೂಡ ಇರೋದಿಲ್ಲ. ನೀವು ಎಷ್ಟು ಜನರ ಎಲೆಕ್ಟ್ ಮಾಡಿಯಪ್ಪ, ನಾನು ಸರ್ಕಾರದ ಕಡೆಯಿಂದ ಮೂರು ಜನ ಹಾಕೊಂಡು ಆಮೇಲೆ ಡಿ ಸಿ ಬ್ಯಾಂಕಿಂದ ಯಾರೋ ಒಬ್ಬ ಬರ್ತಾನೆ ಸೂಪರ್ವೈಸರ್, ಅವ ಸೊಸೈಟಿಗಳಿಗೆ ಹೋಗೋದಿಲ್ಲ, ಅವ ಹಾಳು ಬಿದ್ದು ಹೋದ್ರು ನೋಡೋದಿಲ್ಲ ಅವ. ಈ ಓಟ್ ಹಾಕ್ಲಿಕ್ಕೆ ಹೋಗ್ತಾನವ ನಾಲ್ಕನೇವನು ಸೋಮಶೇಖರ್, ನಾಲ್ಕನೇವನು ಅವನು ಹೋಗ್ತಾನವನು ಈ ಇದಕ್ಕೆ ರೆಪ್ರೆಸೆಂಟೇಷನ್ ಕಳಿಸ್ಲಿಕ್ಕೆ. ಈ ರೀತಿ ಈಗಾಗಲೇ ಈಕ್ವಲ್ ಬಂದ್ರೆ ಡಿ ಸಿ ಸಿ ಬ್ಯಾಂಕ್ ಸೂಪರ್ವೈಸರ್ನ ಕಳಿಸಿ ತಲೆ ಕೆಳಗೆ ಮಾಡ್ತಾರೆ. ಇವು ಮೂರು ಜನ ಹೇರಿದ್ರೆ ಏನಾಗ್ತದೆ ಹೇಳಿ? ನೀವು ಅದಕ್ಕಿಂತ ಸಹಕಾರ ಸಂಘಗಳು ಬೇಡಪ್ಪ, ಇವೆಲ್ಲ ನಮ್ಮ ವಹಿವಾಟಿಂದು ನಾವು ಸರ್ಕಾರದ ವತಿಯಿಂದ ಆ ಸಂಘಗಳನ್ನ ನಡೆಸ್ತೀವಿ ಅಂತ ಹೇಳಿಬಿಡಿ, ಎಲೆಕ್ಷನ್ನೇ ನಿಲ್ಲಿಸ್ಬಿಡಿ, ಏನೂ ತೊಂದರೆ ಇಲ್ಲ. ಎಲೆಕ್ಷನ್ ಮಾಡಬೇಕು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಅಂತ ಹೇಳಿದ್ರೆ ನೀವು ಈ ಮೂರು ಜನ ನಾಮಿನೇಷನ್ನ ದಯವಿಟ್ಟು ಕೈ ಬಿಡಬೇಕು. ಆಮೇಲೆ ಆಡಿಟ್ ಎಂದು ಹೇಳಿದಿರಿ ನೀವು.